ನಮಸ್ಕಾರ ಸ್ನೇಹಿತರೆ, ನನ್ನ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಪ್ರತಿಯೊಂದು ಹೆಣ್ಣು ಕೂಡ ಮದುವೆ ಆದಮೇಲೆ ತನ್ನ ಗಂಡನ ಮನೆಗೆ ಹೋಗಲೇಬೇಕು. ತವರು ಮನೆಯನ್ನು ಬಿಟ್ಟು ಗಂಡನ ಮನೆಗೆ ಹೋಗಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ ಎಲ್ಲರಿಗೂ ಕೂಡ ಗೊತ್ತು ಅಲ್ವಾ? ಸಾಕಿ ಬೆಳೆಸಿದ ತಂದೆ ತಾಯಿಯನ್ನು ಬಿಟ್ಟು ತವರು ಮನೆಯಿಂದ ಗಂಡನ ಮನೆಗೆ ಹೋಗುವಂತಹ ಪ್ರತಿಯೊಂದು ಹೆಣ್ಣು ಮಕ್ಕಳ ಕಣ್ಣಲ್ಲಿ ಕಣ್ಣೀರು ಇದ್ದೇ ಇರುತ್ತೆ. ಹಾಗಾದರೆ ಈ ಸಂಪ್ರದಾಯವನ್ನು ಯಾರು ತಂದಿದ್ದು, ಈ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಪ್ರತಿಯೊಂದು ಹೆಣ್ಣು ಕೂಡ ಮದುವೆಯ ನಂತರ ತನ್ನ ಹೆತ್ತ ತಂದೆ ತಾಯಿಯನ್ನು ಬಿಟ್ಟು ಗಂಡನ ಮನೆಗೆ ಹೋಗ್ತಾಳೆ. ತನ್ನ ಗಂಡ ಚೆನ್ನಾಗಿ ನೋಡ್ಕೊಳ್ತಾನೋ ಇಲ್ವೋ ಗೊತ್ತಿಲ್ಲ, ಆದರೆ ಗಂಡನ ಮನೆಗೆ ಹೋಗಿ ಗಂಡನ ಜವಾಬ್ದಾರಿಯನ್ನು, ಗಂಡನ ಮನೆಯ ಜವಾಬ್ದಾರಿಯನ್ನು ತಗೊಂಡು ಅಲ್ಲಿ ಸುಖವಾಗಿ ಸಂಸಾರವನ್ನು ಶುರು ಮಾಡ್ತಾಳೆ. ಹಾಗಾದರೆ ಈ ಸಂಪ್ರದಾಯವನ್ನು ನಾವು ಹಿಂದಿನ ಕಾಲದಿಂದ ಆಚರಿಸ್ಕೊಂಡು ಬಂದಿದ್ದೀವಿ ಅಲ್ವಾ? ತನ್ನ ಹೆತ್ತ ತಂದೆ ತಾಯಿಯನ್ನು ಬಿಟ್ಟು ಗಂಡನ ಮನೆಯಲ್ಲಿ ಗಂಡನ ಮನೆಯ ಜವಾಬ್ದಾರಿಯನ್ನು ತಗೊಂಡು ಗಂಡನ ಮನೆಯಲ್ಲಿ ದೀಪವನ್ನು ಹಚ್ಚುತ್ತಾ ಅವಳು ತನ್ನ ಜೀವನವನ್ನು ಸಾಗಿಸ್ತಾ ಇರ್ತಾಳೆ. ಹಾಗಾದರೆ ಈ ಸಂಪ್ರದಾಯವನ್ನು ಯಾರು ಭೂಮಿ ಮೇಲೆ ತಂದಿದ್ದು ಅಂತ ನೋಡೋದಾದರೆ, ಹೆಣ್ಣು ಮದುವೆಯ ನಂತರ ಗಂಡನ ಮನೆಗೆ ಹೋಗಬೇಕು ಅನ್ನೋ ಸಂಪ್ರದಾಯವನ್ನು ತಂದಿದ್ದು ಬ್ರಹ್ಮ, ವಿಷ್ಣು, ಮಹೇಶ್ವರರೇ. ಅದು ಹೇಗೆ ಅಂತ ನೋಡೋದಾದರೆ, ಸೃಷ್ಟಿಯ ನಿರ್ಮಾಣ ಆದಮೇಲೆ ಮನು ಮತ್ತು ಶತರೂಪ ಇಬ್ಬರೂ ಕೂಡ ಭೂಮಿಯ ಮೇಲೆ ಬರ್ತಾರೆ. ಸೃಷ್ಟಿಗೆ ಕಾರಣವಾದ ಮನು ಮತ್ತು ಶತರೂಪ ಇಬ್ಬರೂ ಕೂಡ ಭೂಮಿಯ ಮೇಲೆ ಮೊದಲನೇ ಬಾರಿಗೆ ಬಂದಿರ್ತಾರೆ. ಹಾಗಾಗಿ ಬ್ರಹ್ಮದೇವ ಇವರಿಬ್ಬರಿಗೂ ಕೂಡ ಮದುವೆ ಆದ ನಂತರ ಯಾರು ತಮ್ಮ ಮನೆಯನ್ನು ಬಿಟ್ಟು ಬರಬೇಕು ಅಂತ ಬ್ರಹ್ಮದೇವ ವಿಷ್ಣು ಮತ್ತು ಶಿವನ ಬಳಿ ಕೇಳ್ತಾರೆ. ಆಗ ವಿಷ್ಣುದೇವ ಮತ್ತು ಶಿವಪರಮಾತ್ಮ ಈ ರೀತಿಯಾಗಿ ಹೇಳ್ತಾರೆ: ಸ್ತ್ರೀ ಇಲ್ಲದೆ ನಾವು ಅಪೂರ್ಣ, ಸ್ತ್ರೀ ಜೊತೆಗಿದ್ದರೆ ಮಾತ್ರ ನಾವು ಪರಿಪೂರ್ಣ. ಹೀಗಂತ ವಿಷ್ಣುದೇವ ಮತ್ತು ಶಿವಪರಮಾತ್ಮ ಇಬ್ಬರೂ ಕೂಡ ಬ್ರಹ್ಮದೇವನಿಗೆ ಉತ್ತರ ಕೊಡ್ತಾರೆ. ಒಂದು ವೇಳೆ ವಿಷ್ಣುವಿನ ಬಳಿ ಲಕ್ಷ್ಮಿ, ಈಶ್ವರನ ಬಳಿ ಪಾರ್ವತಿ ಇಲ್ಲದಿದ್ದರೆ ಪ್ರಕೃತಿಯ ನಿರ್ಮಾಣ ಆಗ್ತಾ ಇರಲಿಲ್ಲ ಅಂತ ಕೂಡ ಉತ್ತರವನ್ನು ಕೊಡ್ತಾರೆ. ಪ್ರತಿಯೊಂದು ಗಂಡಿಗೂ ಕೂಡ ಆತ್ಮಿಕ ಶಕ್ತಿ, ಧೈರ್ಯ, ಸಂತೋಷ ಪ್ರತಿಯೊಂದು ಕೂಡ ಹೆಣ್ಣೇ ಆಗಿರುತ್ತಾಳೆ. ಎರಡೂ ಮನೆಯನ್ನು ನೋಡಿಕೊಂಡು ಬರುವವಳು ಸ್ತ್ರೀಯೇ ಅಂತ ಅಂದ್ಬಿಟ್ಟು ವಿಷ್ಣು ಪರಮಾತ್ಮ ಮತ್ತು ಶಿವ ಪರಮಾತ್ಮ ಇಬ್ಬರು ಕೂಡ ಈ ಸಂಪ್ರದಾಯಕ್ಕೆ ನಾಂದಿಯನ್ನು ಹಾಡ್ತಾರೆ ಅಂತಲೇ ಹೇಳ್ಬೋದು. ಮದುವೆಯ ನಂತರ ಪ್ರತಿಯೊಂದು ಹೆಣ್ಣು ಕೂಡ ತನ್ನ ಗಂಡನ ಮನೆಯಲ್ಲಿ ದೀಪಗಳನ್ನು ಬೆಳಗುತ್ತಾ ಸೃಷ್ಟಿಗೆ ಕಾರಣಳಾಗುತ್ತಾಳೆ ಅಂತ ಶಿವ ಪರಮಾತ್ಮ ಮತ್ತು ವಿಷ್ಣು ಪರಮಾತ್ಮ ಹೇಳ್ತಾರೆ. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.